ಇನ್ನು ಕೊಪ್ಪಳ ಜಿಲ್ಲೆಯಲ್ಲಿ ನಡೆದಂತಹ ಗ್ಯಾಂಗ್ ರೇಪ್ ಏನಿತ್ತು, ಆ ಹಿನ್ನೆಲೆಯಲ್ಲಿ ಹೋಳಿ ಆಚರಣೆ ಕೂಡ ಡೌಟ್ ಆಗಿರುವಂಥದ್ದು. ಯಾಕಂತಂದರೆ ವಿದೇಶಿಗರು ದೊಡ್ಡ ಮಟ್ಟದಲ್ಲಿ ಹೋಳಿಯನ್ನು ಆಚರಣೆ ಮಾಡ್ತಾಯಿದ್ರು. ರೆಸಾರ್ಟ್ಗಳು ಕೂಡ ಖಾಲಿ ಖಾಲಿ ಆಗಿದೆ. ಈ ಒಂದು ಏನು ಗ್ಯಾಂಗ್ ರೇಪ್ ಏನಾಗಿತ್ತು ಅದರಿಂದಾಗಿ ರೆಸಾರ್ಟ್ಗಳು ಕೂಡ ಖಾಲಿ ಖಾಲಿ ಆಗಿದೆ. ವ್ಯಾಪಾರಸ್ಥರಿಗೂ ಕೂಡ ಭಾರಿ ನಿರಾಶೆಯಾಗಿದೆ. ಹೋಟೆಲ್, ಹೋಮ್ ಸ್ಟೇ, ರೆಸಾರ್ಟ್ ಉದ್ಯಮಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಭಾರಿ ಇಳಿಮುಖವಾಗಿದೆ ಹಂಪಿ ಪ್ರವಾಸಿಗರ ಸಂಖ್ಯೆ. ಬುಕ್ ಆಗಿದ್ದಂತಹ ರೆಸಾರ್ಟ್ಗಳನ್ನು ಕೂಡ ವಿದೇಶಿಗರು ಕ್ಯಾನ್ಸಲ್ ಮಾಡಿದ್ದಾರೆ. ಪ್ರವಾಸಿಗರಿಲ್ಲದೆ ಬಣಗುಡ್ತಾ ಇದೆ ರೆಸಾರ್ಟ್ಗಳು. ಒಟ್ಟಾರೆ ಈ ಪಾಪಿಗಳು ಮಾಡಿದಂತಹ ದುಷ್ಕೃತ್ಯ ಏನಿದೆ ಅದರಿಂದಾಗಿ ಪ್ರವಾಸಿಗರಿಗೂ ಕೂಡ ದೊಡ್ಡ ಮಟ್ಟದ ಹೊಡೆತ ಬಿದ್ದಿರುವುದಂತೂ ಸುಳ್ಳಲ್ಲ. ಇನ್ನು ಇತ್ತೀಚೆಗೆ ತಾನೇ ವಿದೇಶಿ ಮಹಿಳೆಯ ಮೇಲೆ ಗ್ಯಾಂಗ್ ರೇಪ್ ಮತ್ತು ಒಬ್ಬರನ್ನ ದೋಚಿದ್ದು, ಒಬ್ಬರನ್ನ ಹತ್ಯೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಬಂಧಿಸಿ ಕೊಪ್ಪಳ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಆದರೆ ಹಂಪಿಯಂತಹ ವಿಶ್ವವಿಖ್ಯಾತ ಪ್ರವಾಸಿ ತಾಣಕ್ಕೆ ಹೋಳಿ ಹಬ್ಬದ ಸಂಭ್ರಮದಲ್ಲಿ ಸಾಕಷ್ಟು ವಿದೇಶಿಗರು ಭಾಗಿಯಾಗ್ತಾ ಇದ್ರು. ಅಲ್ಲಿರುವಂತಹ ಹಂಪಿಯ ಬೀದಿ ಬೀದಿಗಳಲ್ಲಿ ಹೋಳಿ ಸಂಭ್ರಮಾಚರಣೆಯಲ್ಲಿ ತೊಡ್ಕೊಳ್ತಾ ಇದ್ರು. ಆದರೆ ಈ ಸಾಣಾಪುರ ಏನಿದೆ ಅಲ್ಲಿ ಹೆಚ್ಚಾಗಿ ವಿದೇಶಿಗರು ಕಾಣಿಸ್ಕೊಳ್ತಾ ಇದ್ರು. ಯಾವಾಗ ಗ್ಯಾಂಗ್ ರೇಪ್ ಆಯಿತೋ ಆವಾಗಿಂದ ಇವಾಗಿನವರೆಗೂ ಕೂಡ ಅಲ್ಲಿರುವಂತಹ ಜನ ಏನಿದ್ದಾರೆ ಅವರು ಕೂಡ ನಿರಾಶೆಯಲ್ಲಿರುವಂತಹ ಪರಿಸ್ಥಿತಿ. ಯಾಕಂತಂದರೆ ಈ ಏನು ರೆಸಾರ್ಟ್ಗಳೇನು ತೋರಿಸ್ತಾ ಇದ್ವಲ್ಲ ಬೆಡ್ಗಳು, ಅವೆಲ್ಲವೂ ಕೂಡ ಬುಕ್ಕಿಂಗ್ ಆಗ್ತಾ ಇತ್ತು. ಆದರೆ ಈ ರೇಪ್ ಆದಾಗಿಂದ ಯಾರೂ ಕೂಡ ಅಲ್ಲಿಗೆ ಹೋಗ್ತಾ ಇಲ್ಲ ವಿದೇಶಿ ಪ್ರವಾಸಿಗರು. ಬುಕ್ ಮಾಡಿದಂತಹ ಎಲ್ಲ ಆ ಒಂದು ಬುಕ್ಕಿಂಗ್ ಆದಂತಹ ರೂಮ್ಗಳೇನಿದೆ ಅವೆಲ್ಲವನ್ನು ಕೂಡ ವಿದೇಶಿಗರು ಕ್ಯಾನ್ಸಲ್ ಮಾಡಿದ್ದಾರೆ. ಹೀಗಾಗಿ ಅಲ್ಲಿರುವಂತಹ ವ್ಯಾಪಾರಸ್ಥರು, ರೆಸಾರ್ಟ್ ಮಾಲೀಕರು, ಲಾಡ್ಜ್ ಮಾಲೀಕರು ಆ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕಷ್ಟು ಲಾಸ್ ಕೂಡ ಅವರಿಗಾಗಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.